ನಮ್ಮ ಅಂಗನವಾಡಿ ವರ್ಕರ್ಗೂ ಅಲ್ಲೇ ತಂದು ಅಲ್ಲೇ ತಿನ್ನೋರೇ ಜಾಸ್ತಿ ಇರೋದು. ಅವ್ರಿಗೇನು ಜಮೀನು ಮನೆ ಮಠ ಏನೂ ಇಲ್ಲ. ಮಕ್ಳಿಗೂ ಸಾಕಬೇಕು, ಅವರು ಓದಿಸ್ಬೇಕು, ತುಂಬ ಭಾರಿ ಕಷ್ಟ ಐತೆ ಅವ್ರಿಗೆ. ನಮ್ಮ ಸರ್ಕಾರದಿಂದ ನಮ್ಗೇನು ಕೊಡಬೇಕು, ಕನಿಷ್ಠ ವೇತನ ಕೊಡಲಿ, ಲಿಖಿತ ರೂಪದಲ್ಲಿ ಕೊಡಬೇಕು. ಕನಿಷ್ಠ ವೇತನ ಕೊಡ್ತೀನಿ ಅಂತಾರೆ, ಆದರೆ ಲಿಖಿತ ರೂಪದಲ್ಲಿ ಕೊಟ್ಟರೆ ನಮಗೇನು ತೊಂದರೆ ಇಲ್ಲ ಮೇಡಮ್. ಅಷ್ಟೇ ನಾವು ಕೇಳ್ಕೊಳ್ಳೋದು. ಪರ್ಮನೆಂಟ್ ಮಾಡಬೇಕು ನಮಗೆ.
ಯಾವ ಊರಿಂದ ಬಂದಿದ್ದೀರಾ ನೀವು?
ನಾವು ಚನ್ನಪಟ್ಟಣದಿಂದ, ಚನ್ನಪಟ್ಟಣ ತಾಲೂಕು.
ಕಷ್ಟ ಆಗುತ್ತಲ್ವಾ ಈ ಚಳಿಲಿ ಮಗುನೆಲ್ಲ ಕರ್ಕೊಂಡು
ಹೌದು ಹೌದು, ನಮ್ಗೆ ಹುಷಾರಿಲ್ಲ ನೋಡಿ, ಇವಾಗ ನಮಗೆ ಧ್ವನಿನೇ ಚೇಂಜ್ ಆಗಿದೆ, ಹುಷಾರಿಲ್ಲ. ನಾವು ಡೈಲಿ ಬೆಳಿಗ್ಗೆ 6 ಗಂಟೆಗೆ ಎದ್ದು ಬರ್ತಾ ಇರೋದು, ನಾವು ಡೈಲಿ ಎದ್ದು ಬರ್ತಾ ಇರೋದು. ನಾವು ನೆನ್ನೆ ಎಲ್ಲ ಇಲ್ಲೇ ಮಲಿಕೊಬಿಟ್ಟು ತುಂಬ ಜ್ವರ ಬಂದು ಇವಾಗ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದಿರೋದು.
ಯಾರಾದ್ರೂ ಅಧಿಕಾರಿಗಳು ನಿಮ್ಮನ್ನು ಬಂದ್ ಏನಾದ್ರು ಮಾತಾಡ್ಸಿದ್ರೆ?
ಮಾತಾಡ್ಸಿಲ್ಲ ಮೇಡಮ್. ಅಲ್ಲಿ ಒಂದು ಸ್ಟೇಜ್ ಮೇಲೆ ಬಂದು ಮಾತಾಡ್ಬಿಟ್ಟು ನಾವು ಆಶ್ವಾಸನೆ ಕೊಡ್ತೀನಿ ಅಂತಾರೆ, ಅವ್ರು ಲಿಖಿತ ರೂಪದಲ್ಲಿ ಯಾವುದೂ ಕೊಟ್ಟಿಲ್ಲ. ನಾವು ಅದ್ರ ದೆಸೆಯಿಂದ ನಾವು ಒಪ್ಪೋದಿಲ್ಲ. ಲಿಖಿತ ರೂಪದಲ್ಲಿ ಕೊಟ್ಟರೆ ಎಲ್ಲರೂ ಒಪ್ಕೋತೀವಿ, ಹೋಗ್ತೀವಿ ನಾವು. ಲಿಖಿತ ರೂಪದಲ್ಲಿ ಕೊಡಲಿ ಮೇಡಮ್. ಎಲ್ರಿಗೂ ಎಷ್ಟು ಕಷ್ಟ ಐತೆ ಅಂತ ನಮಗೆ ಗೊತ್ತು. ಅದು ಒಂದು ಹಾಸ್ಪಿಟ್ಲಿಗೆ ಹೋದರೆ ಒಂದು 5,000 10,000 ಇಲ್ಲ ಅಂದರೆ ಒಂದು ಹಾಸ್ಪಿಟ್ಲಿಗೆ ಡಾಕ್ಟ್ರು ನೋಡಲ್ಲ. ಇವಾಗ ಒಂದು ಇಂಜೆಕ್ಷನ್ನು ನಾವೇ ಮಾಡಿಸ್ತಾ ಇರೋದಲ್ಲಿ. ಇಂಜೆಕ್ಷನ್ನೇ ಅಲ್ಲಿ ಗರ್ಭಿಣಿ ಬಾಣ್ತಿರಿಗೆ ಫುಡ್ ಕೊಡೋದು, ಗರ್ಭಿಣಿ ಬಾಣ್ತಿರಿಗೆ ನಾವು ಮಾತೃವಂದನ, ಭಾಗ್ಯಲಕ್ಷ್ಮಿ ಪ್ರತಿಯೊಂದು ನಾವೇ ಮಾಡ್ತಾ ಇರೋದು. ಕೂಸು ಮನೆ ಅಂತ ಮಾಡಿದೆ ಅವರೆಲ್ಲ, ಇವಾಗ ಕೂಸು ಮನೆಗೆ ಅರ್ಜಿ ಎಲ್ಲ ನಾವೇ ಕೊಡ್ತಾ ಇರೋದು. ಕೂಸು ಮನೆ ಸರ್ವೆ ಎಲ್ಲನೂ ನಾವೇ ಕೊಟ್ಟಿದ್ದ, ಅವರು ಬರ್ಕೊಂಡು ಹೋಯ್ತಾವ್ರೆ. ಕೂಸು ಮನೆ ಮಾಡುವವರು ಅವ್ರೇನು ಮಾಡ್ತಾ ಇಲ್ಲ ಸರ್ವೆನ, ನಾವೇ ಮಾಡ್ತಾ ಇರೋದಲ್ಲಿ ಸರ್ವೆನ.
ಕಷ್ಟ ಆಗುತ್ತೆ.
ಕಷ್ಟ ಮೇಡಮ್, ನಮ್ಗೆ ತುಂಬ ಕಷ್ಟ ಎಲ್ರಿಗೂ. ಅದರಲ್ಲೂ ಆಯಾಗಳಿಗೂ ಕಷ್ಟನೇ. ನಮಗೆ 10,000 ಕೊಟ್ಟರೆ ಏನು ಪ್ರಯೋಜನ ಮೇಡಮ್? ಈ ಕಾಲದಲ್ಲಿ ಒಂದು ಹಾಸ್ಪಿಟ್ಲಿಗೆ ಹೋದರೆ 10,000 ತೀರೋಯ್ತದೆ ಅಲ್ಲೇ. ಎಲ್ಲಿ ಎಷ್ಟೋ ಜನಕ್ಕೆ ಕಾಯಿಲೆ ಬಂದು ತೀರೋದ್ರು, ಅವ್ರಿಗೇನು ಅನುದಾನ ಕೊಟ್ಟಿಲ್ಲ ಇವರು. ಕಾಯಿಲೆ ಬಂದು ಸತ್ರಲ್ಲ, ಅವ್ರಿಗೇನು ಸ್ಟೊಪ್ಪನ್ನು ಕೊಡಲಿಲ್ಲ ಅನುದಾನನ. ಅದೂ ಬೇಕು ನಮಗೆ. ಹಾಸ್ಪಿಟ್ಲಿಗೆ ನಮ್ಗೆ ಏನಾರು ಹೋದರೆ ನಮ್ಗೆ ಫ್ರೀ ನೋಡಬೇಕು. ಅವ್ರಿಗೆಲ್ರಿಗೂ ಒಂದು ಏನು ಇನ್ಸೂರೆನ್ಸು. ಇವಾಗ ಗ್ಯಾಸ್ ಅಡುಗೆ ಮಾಡಿ ಅಂತ ಕೇಳ್ತಾರೆ. ಅಡುಗೆಲಿ ಏನಾರು ಗ್ಯಾಸಿಗೆ ಹೆಚ್ಚು ಕಡಿಮೆ ಆದರೆ, ಆಯಿನ್ಗೆ ಏನಾರು ತೊಂದರೆ ಆಯಿತು, ಮಕ್ಳಿಗೆ ತೊಂದರೆ, ನಮ್ಮ ಊರಿನಲ್ಲಿ ಜನ ಬಿಡ್ತಾರಾ ಅಲ್ವಾ? ಒಂದೊಂದು ಮಕ್ಕಳೇ ಎಲ್ರಿಗೂ ಇರೋದು. ಅದಕ್ಕೆ ಇನ್ಸೂರೆನ್ಸ್ ಕೊಡ್ಬೇಕು ನಮಗೆ, ಇನ್ಸೂರೆನ್ಸು ಕೊಡ್ಬೇಕು. ಅದಕ್ಕೆ ಒಂದು ಹೆಚ್ಚು ಕಡಿಮೆ ಆಯಿತು ಅಂದರೆ ಇನ್ಸೂರೆನ್ಸು ಕೊಡ್ಬೇಕು ಮೇಡಮ್. ಇಷ್ಟೇ ನಾನು ಮಾತಾಡೋದು.